ಬಿಜೆಪಿಯಿಂದ ಕೆಎಸ್ ಈಶ್ವರಪ್ಪ 6 ವರ್ಷ ಉಚ್ಚಾಟನೆ. ರಾಜ್ಯ ಶಿಸ್ತು ಸಮಿತಿ ಅಧ್ಯಕ್ಷ ಲಿಂಗರಾಜ್ ಪಾಟೀಲ್ ಆದೇಶ. ಚುನಾವಣಾ ಹೊಸ್ತಿಲಲ್ಲೇ ರೆಬೆಲ್ ನಾಯಕನಿಗೆ ಶಾಕ್. ನನಗೆ ಯಾವುದೇ ಉಚ್ಚಾಟನೆ ಪತ್ರ ಬಂದಿಲ್ಲ, ಬಂದ್ರೂ ಹೆದರಲ್ಲ. ಚುನಾವಣೆಯಲ್ಲಿ ನಿಲ್ಲೋದು ಸ್ಪಷ್ಟ, ಗೆಲ್ಲೋದು ನಿಶ್ಚಿತ. ಶಿವಮೊಗ್ಗದಲ್ಲಿ ತುರ್ತು ಸುದ್ದಿಗೋಷ್ಠಿ ನಡೆಸಿ ಕೆಎಸ್ ಈಶ್ವರಪ್ಪ ಹೇಳಿಕೆ. ನೇಹಾ ಹತ್ಯೆ ಖಂಡಿಸಿ ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ. ಪ್ರಕರಣದ ತನಿಖೆಯನ್ನ ಸಿಒಡಿಗೆ ವರ್ಗಾಯಿಸಿದ ಸರ್ಕಾರ. ಕೊಲೆಯಲ್ಲೂ ಬೇಯುತ್ತಿದೆ ರಾಜಕೀಯದ ಬೆಳೆ. ಲೋಕ ಅಖಾಡದಲ್ಲಿ ಕದನ ಕಲಿಗಳ ಮತಬೇಟೆ. ಮಂಡ್ಯದಲ್ಲಿ ನನ್ನನ್ನ ಗೆಲ್ಲಿಸಿ ಎಂದು ಕುಮಾರಸ್ವಾಮಿ ಭಾವುಕ. ಸಿದ್ದು ತವರಿನಲ್ಲಿ ವಿಜಯೇಂದ್ರ ಅಬ್ಬರದ ಪ್ರಚಾರ. ಚಿಕ್ಕಮಗಳೂರಲ್ಲಿ ಸಿಎಂ, ನೆಲಮಂಗಲದಲ್ಲಿ ಖರ್ಗೆ, ಡಿಕೆ ಮತಬೇಟೆ. ನಾಳೆ ಕರ್ನಾಟಕ ರಣಕಣಕ್ಕೆ ಪ್ರಿಯಾಂಕಾ ಗಾಂಧಿ ಎಂಟ್ರಿ. ಲೋಕಸಭಾ ಕಣದಿಂದ ಹಿಂದೆ ಸರಿದ ದಿಂಗಾಲೇಶ್ವರ ಶ್ರೀ.